ಆಲ್ರೆಡಿ ಫಿಕ್ಸ್ ಆಗತ್ತೆ. ಇವರೇ ಹುಡುಗಿ.
ನಾವು ಸಣ್ಣ ಯೂಟ್ಯೂಬ್ ವಿಡಿಯೋ ಮಾಡ್ತೀವಿ, ಬಿಟ್ಟು ಹೊಡೋಂಗಿಲ್ವಾ? ಈಗ ಸುಧೀಂದ್ರ ಕಾಲೇಜಿಗೆ ಬಂದರೆ ಸರಿ ಸರ್, ನನ್ನ ಪ್ರಶ್ನೆ.
ಅರೇಂಜ್ ಮ್ಯಾರೇಜ್ಗೆ ಏನು ಸಿಕ್ಕುದಿಲ್ಲ ಅಲ್ಲ, ಅದಕ್ಕೆ ಲವ್ ಮಾಡು.
ಹುಡುಗಿರು ಮೋಸ ಮಾಡೋದು ಹೌದಂತ ಇತ್ತು.
ಅವ್ರು ಲವ್ ಮಾಡ್ಕೊಂಡು ನಾಳೆಗೆ ಅವ್ರ ಜೀವನ ತಗೊಂಡ್ರೆ ಅಂತ ಮಾಡೋದು.
ಅಲ್ಲ, ಸ್ಟಡಿಯಲ್ಲಿ ಮುಗಿಲಿ, ಮನೆ ಕಾಯ್ತಾರ ರುಬ್ಬುಕ. ಇವ್ರ ಲೈಫ್ ಬೆಸ್ಟ್ ಅಂತ ಕಾಣಿಸ್ತದೆ ನಂಗೆ. Hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಈಗ ಸಿಗೋ ಜನರ ಹತ್ರ ನಾನು ತುಂಬ ಪ್ರಶ್ನೆ ಕೇಳೋದಿದೆ. ಅವ್ರು ಆ ಪ್ರಶ್ನೆಗೆ ಯಾವ ಥರ ಉತ್ತರ ಕೊಡ್ತಾರೆ ಅನ್ನೋದು ನೋಡುವ. ಓಕೆ, ಈಗ ಹೋಗುವ ಬನ್ನಿ. ನಾವೀಗ ಒಂದು ಅಣ್ಣ ಅಂಗಡಿ ಹತ್ರ ಬಂದರೆ ಈಗ ನಾವು ಕೇಳೋ ಪ್ರಶ್ನೆಗೆ ಅಣ್ಣ ಎಂತ ಉತ್ತರ ಕೊಡ್ತಾ ಕೇಳೋ ಬನ್ನಿ. ಅಣ್ಣ, ಹೋಯ್ ಅಣ್ಣ, ನಾ ಚರಣ್ ಅಂತ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾವನೆ. ಎಂತಿಲ್ಲ, ನಾವೊಂದು ಪ್ರಶ್ನೆ ಕೇಳ್ದೆ, ಅದಕ್ಕೊಂದು ಉತ್ತರ ಕೊಟ್ಟರೆ ಸಾಕಾಗ. ಹಾ, ನಿಮ್ಮ ಹೆಸರಣ್ಣ?
ಸುಭಾಷ್.
ಸುಭಾಷ್. ಈ ಅಂಗಡಿ ನಿಮ್ದೇನಣ್ಣ? ಬಾಡಿಗೆ ಗಣ ದುಡ್ಡು ಮಾಡ್ತಾನೆ ಸುದ್ದಿ ಬಂದ, ಅದಕ್ಕೆ ಕೇಳಿ ಬಂದಿವಿ. ಅಡಿಲ್ಲ ಅಣ್ಣ, ಈಗ ಒಂದು ಪ್ರಶ್ನೆ ಕೇಳ್ತೆ. ನಿಮ್ ಮದುವೆ ಆಗದಣ್ಣ? ಇಲ್ಲ. ಒಂದ್ ವೇಳೆ ಮದುವೆ ಆದ್ರೆ ಲವ್ ಮ್ಯಾರೇಜ್ ಅಥವಾ arrange marriage?
Love cum arrange.
ಏನು ಅರ್ಥವೇ ಆಗ್ತಿಲ್ವೇ ಈ case?
Love cum arrange
ಅಂದ್ರೆ?
ಲವ್ ಮಾಡಿ ಅರೇಂಜ್ ಮ್ಯಾರೇಜ್ ಅಂತ ಹೇಳಿ.
ಲವ್ ಮಾಡಿ
ಆಲ್ರೆಡಿ ಫಿಕ್ಸ್ ಆಗತ್ತೆ. ಇವರೇ ಹುಡುಗಿ, ಇವರೇ ಹುಡುಗಿ.
Congratulation brother.
ಬಂದ್ಬಿಡಿ.
ಗೈಸ್, ಇಲ್ಲಿ ಮೇ ನೋಟಿಸ್ ಯಾವಾಗ?
ಫೆಬ್ರವರಿ 8.
8 ಅಣ್ಣಂದು ಮದುವೆ ಅಂತೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಎಲ್ಲ ಬನ್ನಿ ಗೈಸ್. ಈಗ ಅಲ್ಲೊಂದು ಅಂಗಡಿ ಅವ್ರಿಗೆ ಕೇಳುವ ಬನ್ನಿ. ಅಣ್ಣ, ನಾ ಎಂತಿಲ್ಲ, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ. ನಂದೊಂದು ಪ್ರಶ್ನೆ ಅದ, ಅದಕ್ಕೊಂದು ಸ್ವಲ್ಪ ಉತ್ತರ ಕೊಡಿ ಸರ್. ನೀವು ಅನುಭವಿಸ್ತಾರ ಅದಕ್ಕೋಸ್ಕರ. ನಿಮ್ ಮದುವೆ ಆಗದ ಅಣ್ಣ?
ಮದುವೆ ಅಲ್ಲಿಲ್ಲ ನಮ್ದು.
ಎಂತ ಅಣ್ಣ, ಅಲ್ಲೆಲ್ಲ ಕೇಳ್ಕೊಂಡೇ ಬಂದೆ, ನಿಮ್ ಮದುವೆ ಆಗದ ಅಂತ ಹೇಳ್ರಲ್ಲ. ಮದುವೆ ಆಗದ ಅಣ್ಣ, ಹೇಳಿ ಅಣ್ಣ.
ಮದುವೆ ಆಗ್ಲಿಲ್ಲ ನಂದು.
ಮದುವೆ ಆಗದಣ್ಣ?
ಹೌದೌದು.
ಆಗದಲ್ಲ. ಈಗ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಣ್ಣ?
Love marriage.
Love marriage. ಎಂತ ಅರೇಂಜ್ ಮ್ಯಾರೇಜ್ ಅಲ್ಲಿ ನಾನು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಅರೇಂಜ್ ಮ್ಯಾರೇಜ್ಗೆ ಏನು ಸಿಕ್ಕುದಿಲ್ಲ ಅಲ್ಲ, ಅದಕ್ಕೆ ಲವ್ ಮಾಡು.
ಈಗ ಲವ್ ಮ್ಯಾರೇಜ್ ಆಗಿರಲ್ಲ, ನೀವು ಯಾವಾಗ ನಿಮ್ ಹೆಂಡತಿ ಹತ್ರ ಪೆಟ್ ತಿಂದಿದ್ರೆ?
ಪೆಡ್ತಿರ್ಲಿಲ್ಲ, ಅಂತ ಪರಿಸ್ಥಿತಿ ಬರಲೇ ಇಲ್ಲ ಇನ್ನವರೆಗೆ.
ಅಣ್ಣ ಮತ್ತೆ ಮದುವೆ ಆಗಾರ ಅಂದ್ರಲ್ಲ. ಗೈಸ್, ಇವ್ರು ಮದುವೆ ಆಗದು, ಇವ್ರು ಬಾಯಿ ಬಿಡ್ಸು ಅಣ್ಣ, ನಿಮ್ ಮದುವೆ ಆಗದಂತಲೇ ಅಲ್ಲಿ ಹೇಳ್ರಿ. ಗೈಸ್, ಇವ್ರು ಸುಳ್ಳು ಹೇಳಿರಿ ಕೇಳ್ತೆ. ಮದುವೆ ಆಗದಣ್ಣ?
ಹೌದು.
ಆಗದಲ್ಲ?
ಹೌದು.
ಅವಾಗ ಇಲ್ಲ ಅಂದ್ರಲ್ಲ ಮತ್ತೆ?
ಮಕ್ಕಳೊಂದು 15 ಜನ.
ಎಂತ ಲವ್ ಮ್ಯಾರೇಜ್ ಅರೇಂಜ್?
ಇಲ್ಲ, ಅರೇಂಜ್ ಮ್ಯಾರೇಜ್.
Arrange marriage. ಹಾ, ನಿಮ್ದೆಂತ ಹೆಂಡತಿಗೆ ಪೆಟ್ಟೆ ಯಾವಾಗ ತಿಂದಿದ್ರೆ?
ಇಲ್ಲಪ್ಪ, ನಾವ್ ಹೆಂಡತಿಗೆ ಪೆಟ್ಟು ಹೊಡಿದ್ರೆ ನಾವು ತಿಂಬುದಿಲ್ಲ.
ತಿಂಬುದಿಲ್ಲ. ಓಹೋ, ನನ್ನ ಲೆಕ್ಕ ವಿಡಿಯೋ ಮಾಡ್ತಾನಗೋಸ್ಕರ ಇವ್ರು ಯಾರು ಬಾಯಿ ಬಿಡ್ತಿಲ್ಲ. ನಾವು ಸಣ್ಣ ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ವಿ, ಬಿಟ್ಟು ಹೊಡೋಂಗಿಲ್ವ ಬಂದ್. ಗೈಸ್, ಈಗ ಸುಧೀಂದ್ರ ಕಾಲೇಜಿಗೆ ಬಂದರೆ ಇಲ್ಲೊಬ್ರು ಕ್ಯಾಂಟೀನ್ ಒಬ್ಬ ಅಣ್ಣವನ್ನ ಮಾತಾಡ್ಸೋದು.
ತಮ್ಮ, ನಿಂಗೊಂದು ಪ್ರಶ್ನೆ ಕೇಳ, ಉತ್ತರ ಕೊಡ್ತೀಯ? ಬೇಡವಾ? ನಿಂಗೆ ಶಾಲೆ ಪ್ರಶ್ನೆ ಹೇಳೇ ಸಾಕಾಗದ ನಿಂಗೆ. ಬಪ್ತ ಅಲ್ಗಡಿ ಬಪ್ತ ಅದ ಹೊಡಿತಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಚಪ್ಪ ಕಳ್ಸೋಬೇಕ ಅಣ್ಣ? ಗೊತ್ತಿಲ್ಲ. ನನ್ನ ಪ್ರಶ್ನೆ ಅಂತ ಹೇಳ್ರೆ, ನಿಮ್ಮ ಹೆಸರು ಅಂತ ಅಣ್ಣ?
ಸುಧೀರ್.
ಸುಧೀರ್. ಇವ್ರು ಹೇಳ್ರು ಸುಧೀರ್ ಹತ್ರ ಹೋಗಿ ಅಂದಿ, ಅಡಿಲ್ಲ. ನಿಮ್ ಮದುವೆ ಆಗಲ್ಲ ಅಣ್ಣ?
ಹೌದು.
ಈಗ ನಿಮ್ಗೆ ಎಂತ ಅನ್ಸ್ತಾನೆ ಈಗ ಮದುವೆ ಆಗಿ ಲವ್ ಮ್ಯಾರೇಜ್ ಅಡಿಲ್ವಾ ಅಥವಾ ಅರೇಂಜ್ ಮ್ಯಾರೇಜ್ ಅಡಿಲ್ವಾ?
ಅದೇ ಅರೇಂಜ್ ಮ್ಯಾರೇಜ್ ಬೆಸ್ಟ್.
ಬೆಸ್ಟ್.
ಹೌದೌದು, ಲವ್ ಮ್ಯಾರೇಜ್ ಬೇಡ.
ಎಂತಕ್ಕೆ ಎಂತಕ್ಕೆ ಎಂತಕ್ಕೆ? ಒಂದ್ ಕಾರಣ ಹೇಳು, ನಾರ್ಮಲ್ ಕಾರಣ ಹೇಳು, ನಿಮ್ಗೆ ಅನ್ಸಿದ್ದು.
ಅರೇಂಜ್ ಮ್ಯಾರೇಜ್ ಆಗೋದು ಲೈಫ್ ಲಾಂಗ್ ಇರ್ತದೆ.
ಇರ್ತದೆ.
ಲವ್ ಮ್ಯಾರೇಜ್ ಆಗೋದು ಬಿಟ್ಟೋಗ್ತದೆ. ಲವ್ ಮ್ಯಾರೇಜ್ ಆಗೋದು ಬಿಟ್ಟೋಗ್ತದೆ.
Bye bye, tata, good bye, Gaya.
ಅಷ್ಟೇ ಗೊತ್ತಾಯ್ತಲ್ಲ. ಹಂಗಾರಿಗೆ ನೀವು ಅರೇಂಜ್ ಮ್ಯಾರೇಜ್ ಆಗಿ ಒಳ್ಳೆ ಖುಷಿಯಿಂದ ಇದ್ರಂತೆ ಆಯ್ತು.
ಯಾರು ಆರಾಮಾಗಿದ್ದೇವೆ ನಾವು, ಏನ್ ತೊಂದರೆ ಇಲ್ಲ.
ಮತ್ತೊಂದು ಪ್ರಶ್ನೆ ಅಣ್ಣ, ನೀವು ನಿಮ್ಮ ಹೆಂಗಸ್ರ ಹತ್ರ ಪೆಟ್ಟು ತಿಂದಿದ್ರೆ?
ಇಲ್ಲ ಇಲ್ಲ.
ಇಲ್ಲಲ್ಲ?
ಇಲ್ಲ.
ಅಂತ ಸಂದರ್ಭ ಬರ್ಲಿಲ್ವಾ?
ಅಂತ ತೊಂದರೆ ಬರ್ಲಿಲ್ಲ.
ಬರ್ಲಿಲ್ಲ.
ಬರೋದು ಇಲ್ಲ.
ಹಂಗಾರೆ ಅಣ್ಣನ ದರ್ಬಾರೇ ಜಾಸ್ತಿ ಅದಂತ ಆಯ್ತು. ಅಡಿಲ್ಲ ಅಣ್ಣ, thanks ಅಣ್ಣ. ಈಗ ಕೋಲ್ಡ್ ವ್ಯವಸ್ಥೆ ನಮ್ಮ ಮಧು ಮಾಡ್ಕೊಟ್ಟಾರೆ, ಕೋಲ್ಡ್ ವ್ಯವಸ್ಥೆ. ಮೊದ್ಲು ದುಡ್ಡು ಕೊಡ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತಾನೆ, ನಿನ್ ಜನ್ಮಕ್ಕೆ ಹೋಗೋ.
ಗೈಸ್, ಈಗ ಒಂದೆರಡು ಹುಡುಗರಿಗೆ ಆಯ್ತು ಮಾತಾಡ್ಸಿ, ಒಂದು ಹುಡುಗಿರೆಲ್ಲ ಸಿಗ್ಲಿಕ್ಕೆ ಆಯ್ತು. ನಾವು ಹುಡುಗಿರೆಲ್ಲ ಎಲ್ಲ ಅವರೆಲ್ಲ ಚಿಕ್ಕ ಅವ್ರಿಗೊಂದು ಕ್ವಶನ್ ಕೇಳೋದದೆ, ಬನ್ನಿ ಬಿಡ. ಗೈಸ್, ಹುಡುಗಿರ್ ಬರ್ತಾರೆ, ಅವ್ರಿಗೆ ಕ್ವಶನ್ ಕೇಳುವ. ಕೇಳುಗಡಿಲ್ವಾ? ನಾನು ನೆನಪಿಲ್ಲ, ನಿಮ್ಮ ಹೆಸರು?
ಅಮಿತಾ.
PUCನ?
ಅಲ್ಲ, ಡಿಗ್ರಿ.
ಡಿಗ್ರಿ. ಅದೇ ನನ್ನೊಂದು ಕ್ವಶನ್ ಉಂಟು, ಏನಂತ ಹೇಳಿದ್ರೆ, ಒಂದ್ ವೇಳೆ ನೀವು ಮನೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಅಮ್ಮ ಯಂತ್ರ ತಕ ಹೊಡಿತು?
ನಮ್ಮನೆಗೆ ಹೊಡೆಯೋದಿಲ್ಲ, ಕೆಲ್ಸನೇ ಹೇಳೋದಿಲ್ಲ.
ಕೆಲಸನೇ ಹೇಳುದಿಲ್ವಾ?
ನಾವ್ ಫ್ರೀ.
ಫ್ರೀನಾ?
ಎಸ್.
ಮತ್ತೆ ಉಳಿದ ಮನೆಗೆಲ್ಲ ಇದು ಸೌಂಟೆಗೆ ಬಕೆಟಾಗೆಲ್ಲ ಹೊಡಿತಾರೆ.
ನಮ್ಮನೇಲಿ ಆತರ ಎಂತ ಇಲ್ಲ, ಅವ್ರ ಮನೆ ಕೇಳಿ.
ಅವ್ರ ಮನೆಗೆ ಅದು ಬಕೆಟ್ ಎಲ್ಲ ಹೊಡಿತಾರೆ. ಮತ್ತೊಂದು ಪ್ರಶ್ನೆ ಉಂಟು, ಲವ್ ಮಾಡೋದ್ರಾಗೆ ಹುಡುಗಿರಿ ಅಂತ ಹುಡುಗರು ಮೋಸ ಮಾಡ್ತಾರೆ?
ಹುಡ್ಗಿರ ನಾವ್ ಹಾಗ್ ಮಾಡುದಿಲ್ಲಪ್ಪ, ನಾವ್ ಫುಲ್ ಆಗಿಲ್ಲ.
क्या बात है सर, क्या बात है सर, क्या बात, ये बात है।
ಅಂದ್ರೆ ಉಳಿದವರಲ್ಲಿ ಯಾಕೆ ಹಾಗೆ ಮಾಡ್ತಾರೆ?
ನಾವ್ ಹಾಗೆ.
ಹುಡುಗಿರ ಹತ್ರ ಕೇಳ್ಬೇಕಾಗ್ತದೆ.
ಅವರೆಲ್ಲ ಸ್ವಲ್ಪ ಹಂಗಿದವ್ರೆ, ಅವ್ರ ಮನೆಗೆ ಇದ್ದೋರ್ತರ.
ಮನೆಗಿದ್ದವ್ರ ತರ. ಓ ಹಂಗೆ ಅಂದ್ರೆ ಹುಡುಗಿರು ಮೋಸ ಮಾಡೋದು ಹೌದಂತ ಇತ್ತು 3/4%.
ಮುಖ ಬಂದ್ ಬಾಯ್ಸ್ ಮೋಸ ಮಾಡ್ತಾರಲ್ಲ.
ಅಂದ್ರೆ ಜಾಸ್ತಿ ಹೆರ್ಸ್ಕೊಂಡ್ರೆ ಅವರಲ್ಲ.
ಈಗ ಬಾಯ್ಸ್ ನಾನ್ ನೋಡೋರೆ 50% ಅವರು, 50% ಹುಡುಗಿರು.
ಕೇಳಿದ್ರಲ್ಲ.
ಅಷ್ಟೇ.
ನಮ್ಮ ಅಣ್ಣಂದಿರೆಲ್ಲ ಫುಲ್ ಇದಾಗ ಶಾಕ್, ನಾ ಎಂತ ಮಾಡಿದ್ರೆ ಗೊತ್ತಾಗ್ಲಿಲ್ಲ. ಗಾಯ್ಸ್, ನಮ್ಮ ಮದನ ಅಣ್ಣ ಬರ್ತಾನೆ, ಲೋಕು ಲೋಕು ಅಣ್ಣ ಬರ್ತಾವನೆ. ಒಂದ್ ಪ್ರಶ್ನೆ ಸರಿ ಕೇಳಿ ಸರಿ ಕೇಳಿ ಸರ್, ನನ್ನ ಪ್ರಶ್ನೆ ಇಲ್ಲಿ ಕೇಳಿ ಸರ್. ಸರ್ ಮಕ್ಕಳು ಎಲ್ಲ ಒಂದೇ, ಯಾರು ಉತ್ತರನೇ ಕೊಡೋದು. ನಾ ಅಂದ್ರೆ ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ನ, ಅದಕ್ಕೋಸ್ಕರ ನನ್ನ ಪ್ರಶ್ನೆ ಇತ್ತು. ನಿಮ್ ಮದುವೆ ಆಗಿದೆ ಅಣ್ಣ?
ಇಲ್ವ.
ನಿಮ್ಮ ಹೆಸರು?
ಗಿರೀಶ್.
ಗಿರೀಶ್ ಅಂತ. ಈಗ ಲವ್ ಮ್ಯಾರೇಜ್ ಒಳ್ಳೇದ, ಅರೇಂಜ್ ಮ್ಯಾರೇಜ್ ಒಳ್ಳೇದ? ನಿಮ್ಗೆ ಅನ್ಸೋ ಪ್ರಕಾರ ಯಾವ್ದು ಅನ್ಸೋದು ಹೇಳಿ.
ಈಗಿರೋ ವಾತಾವರಣ ನೋಡಿದ್ರೆ ಮ್ಯಾರೇಜೇ ಬೇಡ, ಮ್ಯಾರೇಜೇ ಬೇಡ.
ಎಂತ ಕಣ, ಒಂದ್ ಕಾರಣ ಒಂದ್ ಕೊಡಿ ಕಂಬ.
ಕಾರಣ ನೋಡಿದ್ರೆ ಮನೆ ಒಂದೊಂದು ದಿವ್ಸಕ್ಕೆ ಒಂದೊಂದ್ ದಿವ್ಸ ಬರ್ತಾ ಉಂಟಲ್ಲ.
ಪೆಟ್ಟಿಗೆ ತುಂಬುದು, ಡ್ರಮ್ಮು ತುಂಬುದು, ಸೂಟ್ಕೇಸ ತುಂಬುದು, ಅದಕ್ಕೆ ಹೆದ್ರಿಕಿನ ಹೆಣ್ಮಕ್ಳೆಲ್ಲ ಕೇಳಿ ಹುಡುಗರು ಎಷ್ಟು ಭಯ ತರಿಸ್ಬಿಟ್ಟಿರ ನೀವು. ಅಣ್ಣ ನೀವು ಅವ್ನ್ ಬೈಲ್ ಹೆಂಗ್ ಅಂತ ನನ್ ಲೆಕ್ಕ ಲವ್ ಗುಮ್ಮ ಸುಮಾರು ಮಾಡಿರಿ ಅಂತ ಹೇಳಿ. ಲವ್ ಅಂದ್ರೆ ಹೇಳ್ಬೇಕಂದ್ರೆ ಲವ್ ಮಾರಕ ಮಾಡದಿರಿ, ಮಾಡಲು ಬಿಡದಿರಿ.
जोर जोर से बोल के लोगों को स्कीमें बता दे।
ಅಣ್ಣ ನಿಮ್ಗೆ?
ನಂಗೆ ಯಾವ್ದಿಲ್ಲ ಅಣ್ಣ ಎಕ್ಸ್ಪೀರಿಯನ್ಸ್ ಯಾವ್ದು
ಎಕ್ಸ್ಪೀರಿಯನ್ಸ್ ಇಲ್ಲ. ಈಗ ನೆಕ್ಸ್ಟ್ ಕೇಳ್ತೇನೆ, ನಿಮ್ಗೆ ಲವ್ ಮ್ಯಾರೇಜ್ ಇಡಲ್ವಾ ಅರೇಂಜ್ ಮ್ಯಾರೇಜ್?
ಯಾವ್ದು ಬೇಡ ಅನ್ಸ್ತದೆ ಈಗಿನ ಪ್ರಕಾರದಾಗೆ.
ನಿಮ್ಗೆ ಈಗೂ ಬೇಡ. ಆರನ್ ಯಾವ್ದು ಸಣ್ಣಕ್ ನಡೀತದೆ ಅಂತ ಸುದ್ದಿ ಅದ್ರ. ನಾ ಅನ್ಕೊಂಡೆ ನೀವು ಯಾವ್ದೋ ಲವ್ ನಡೀತದೆ ಅನ್ಮಾಡ. ಅಲ್ಲಿ ನಾನು ಕ್ಯಾಂಪ್ ಬಿಡ್ದಂಗ ನಾ ಹುಡುಗ ಒಂದ್ ಲವ್ ಮಾಡ್ಕಣ ನನ್ ಲೆಕ್ಕ ಅವ್ನ ಎಷ್ಟೇ ಡ್ರಮ್ ಸೇರ್ತಾ ಕಾಣ್ತದ.
ಮಾಡ್ತಾನೆ.
ಕೊಡ್ಲಕ್ಕಿತ್ತ ಯಾರು ಎಲ್ಲ ಉಕ್ಸಿಟ್ಕೊಂಡ್ರೆ ಸಣ್ಣಕ್ ಲವ್ ಅಲ್ಲಿ ಉಕ್ಸಿಟ್ಕೊಂಡ್ರೆ ರೆಡಿಲ್ಲ. ಇರ್ಲಿ ಅಣ್ಣ, ಬರ್ತಾನೆ. Thanks ಅಣ್ಣ. ಗೈಸ್ ಎಲ್ಲ ಲವ್ವೇ ಬೇಡ ಆಗದು ನನ್ನ ಲೆಕ್ಕ, ಎಲ್ಲರೂ ಮಠ ಸೇರೋದಿಲ್ಲ ಐಕೇನ್.
ಅಷ್ಟೇ.
ನಿಮ್ಮ ಹೆಸರು ಅಂತ ಅಣ್ಣ?
ಚಂದ್ರ.
ಚಂದ್ರ. ನಿಮ್ ಮದುವೆ ಆಗಿದೆ ಅಣ್ಣ?
ಹೌದು.
ಈಗ love marriage arrange marriage?
Arrange marriage.
ನಿಮ್ಗೆ ಈಗ ಅರೇಂಜ್ ಮ್ಯಾರೇಜ್ ಬೆಸ್ಟ್ ಅನ್ಸ್ತದೆ, ಲವ್ ಮಾಡ್ಬೇಕಿತ್ತು ಅನ್ಸ್ತದೆ?
ನಮ್ಗೆ ಅರೇಂಜ್ ಮ್ಯಾರೇಜ್ ಬೆಸ್ಟ್.
ಎಂತ ಕಣ?
ಲವ್ ಮ್ಯಾರೇಜ್ ಆದ್ರೆ ಸುಮಾರು ಸುಮಾರು ಜನ ಓಡೋರು, ಸುಮಾರು ಸುಮಾರು ಜನ ಓಡೋರು.
ನಿಮ್ ಹೆಂಗಸ್ರಿಗೆ ನೀವು ಯಾವಾಗ ಪೆರ್ತಿಂದಿದ್ರ?
ಹೆಂಗ್ಸರು ಕೊಡ್ತಾರ, ನಾವು ಹೊಡಿದ್ರು.
ಮದುವೆ ಅಲ್ಲ ಅಣ್ಣಗೆ? ಅಣ್ಣ ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್?
ಮದುವೆ ಆಗಿದೆ.
ಶಾಬಾಸ್. ಎಂತ ಸುಳ್ಳು ಹೇಳ್ತಾರೆ ಮರೆ, ಊರಾಗೆಲ್ಲ ಗೊತ್ತದೆ ಮರೆ ನೀವು ಮದುವೆ ಆಗಂದು. ಊರಾಗೆಲ್ಲ ಮದುವೆ ಹಾಕೊಂಡು ಈಗ ಮದುವೆ ಇಲ್ಲ ಅಂತ ಮರೆ. ಇದು ಯಾರ ಕಂಡು ನಿಮ್ಗೆ ಇದ್ ಮಾಡ್ತಾರಣ್ಣ, ಒಟ್ಟು ಖರ್ಚು ಮಾಡ್ಕೊಂಡು ಮದುವೆಗೆಲ್ಲ. ಅದೇ ಹೇಳಣ್ಣ, ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್?
ಮದುವೆ ಆಗ್ಲಿಲ್ಲ.
ಅಲ್ಲಿಲ್ಲ. ಅಂದ್ರೆ ಈಗ ನಿಮ್ ಲವ್ ಮ್ಯಾರೇಜ್ ಆಗ್ಬೇಕಿತ್ತು ಅನ್ಸ್ತದೆ ಅಥವಾ arrange marriage?
Arrange.
Arrange marriage. ಅಣ್ಣನ ಹೇಗೆ ಬರುತ್ತೆ ಲವ್ ಮ್ಯಾರೇಜ್ ಬಗ್ಗೆ?
ಲವ್ ಮ್ಯಾರೇಜ್ ಬಗ್ಗೆ ಇರ್ತದೆ.
ಈಗ ನೀವು ಅರೇಂಜ್ ಮ್ಯಾರೇಜ್ ಆತಂತ ಹೇಳ್ರಿ, ಈಗ ಲವ್ ಮ್ಯಾರೇಜ್ ಏನೋ ಒಂದು ದೋಷ ಆದಂತ ಐತಿ ಎಂತ?
ಅದ್ರ ಬಗ್ಗೆ ಅಂತ ಐಡಿಯಾ ಇಲ್ಲ.
ಅಣ್ಣಗೆ ಐಡಿಯಾ ಇಲ್ಲ ಅಂದ್ರೆ ಲವ್ ಮ್ಯಾರೇಜ್ ಎಲ್ಲರೂ ಹೆದರುತ್ತೆ ಅವ್ರೆ.
ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟೆ.
ಓ, ನಾವೊಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ನ, ಅದಕ್ಕೋಸ್ಕರ ಒಂದು ಪ್ರಶ್ನೆ ಕೆಮ್ದಿತ್ತು, ಕೇಳ. ನಿಮ್ಮ ಹೆಸರೆಂತ?
ರಾಧ.
ರಾಧ. ಇದೇ ಊರ, ಭಟ್ಕಳದವರ? ಹೌದಾ? ಈಗ ನಿಮ್ಗೆ ಎಂತ ಅನ್ಸ್ತದೆ, ಯುವಕರು ಲವ್ ಮ್ಯಾರೇಜ್ ಆಗೋದು ಒಳ್ಳೇದು, ಅರೇಂಜ್ ಮ್ಯಾರೇಜ್ ಆಗೋದು ಒಳ್ಳೇದು?
ಯಾವ್ದಾದ್ರೂ ಒಳ್ಳೇದೇ.
ಒಳ್ಳೇದೇನಾ? ನಿಮ್ಗೆ ಅನ್ಸ್ತದೆ? ಎರಡರಾಗೂ ಒಳ್ಳೇದ್ ಅನ್ಸ್ತದ್ಯಾ?
ಒಳ್ಳೆ ಅನ್ಸ್ತದೆ.
ಅಂದ್ರೆ ಈಗ ಲವ್ ಮಾಡಿದವರೆಲ್ಲ ಬ್ಯಾಡ್ ಅಲ್ಲ ಅಂತ ಅದಕ್ಕೆ ಕೇಳಿದೆ.
ಬೇಡ ಅನ್ನೋದೇ ಅದಕ್ಕಂತಕ್ಕೆ ಅವ್ರು ಲವ್ ಮಾಡ್ಕೊಂಡ್ ನಾಳೆಗೆ ಅವ್ರ ಜೀವಿ ತಗೊಂಡ್ರಂತ ಮಾಡೋದು, ಜೀವಿ ತಗೊಂಡ್ರಂತ ಮಾಡೋದು.
ಅಲ್ಲ?
ಹೌದು.
ಅದಕ್ಕೆ ಅರೇಂಜ್ಮೆಂಟ್ ಮಾಡೋದು ಒಳ್ಳೇದು.
ಒಳ್ಳೇದೇ.
ಒಳ್ಳೇದಲ್ಲ?
ಹಾ.
Thanks ಅಕ್ಕ. ಗೈಸ್, ಅಜ್ಜಿ ಲವ್ ಮ್ಯಾರೇಜ್ ಮಾಡ್ಕೊಡೋ ಬೈಲ್ ರಳಿ ಬರ್ತದ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಜಿಮ್ ಮಾಸ್ಟರ್ ಜಿಮ್ಮಾಗೆಲ್ಲ ನೋಡಿರ್ತಾರೆ. ನನ್ ಪ್ರಶ್ನೆ ಅಂತಿಲ್ಲ ಅಣ್ಣ, ನಿಮ್ ಹೆಸರೆಂತ?
ಮಧುರ್ ನಾಯ್ಕ್.
ಮಧು ಗಟ್ಟಿ ಹೇಳ, ಎಂತ ಇದು ಉಂಡಿಲ್ಲ ಎಂತದ?
ನಾಯ್ಕ್. ಮಧುರ್ ನಾಯ್ಕ್ ಮಾರ್ರೆ.
ಮಧುರ್ ನಾಯ್ಕ್. ಅಡಿಲ್ಲ ಅಣ್ಣ, ಮದುವೆ ಆಗದೆ?
ಇಲ್ಲ.
ಹಾ, ಒಂದ್ ವೇಳೆ ಮದ್ವೆ ಆಗುದ love marriage, arrange marriage?
Arrange marriage.
ಎಂತ ಕಣ?
ನಮ್ಮ ಸುಡಿಲ್ಲ ಯಾರು ಬೀಳ್ತಾರೆ?
ಈ ಲಾಟ್ ಬಿಟ್ ಬೇಡ, ಮೊದ್ಲೆಲ್ಲ ರೆಡಿ ನಿಮ್ಮ ಹಿಂಗೆ ಕೇಳ್ಬಿಟ್ರೆ ಹಿಂಗೆ ಹೇಳ್ಬೇಕಂತ. ನಿಮ್ಮ ಸುಳ್ಳು ಯಾರು ಬೀಳುದಿಲ್ಲ, ಬರೀ ಸುಳ್ಳು. ಒಂದ್ಸತಿ ನಿಮ್ಮ ಮೊಬೈಲ್ ಇದ್ ತೆಗೀರಿ, ಚಾಟ್ ತೆಗೀರಿ, ವಾಟ್ಸಪ್. ಓ ಗೈಸ್, ಬರೀ ಸುಳ್ಳು ಹೇಳ್ಕೊತಿರ್ಬೋದು. ಇಲ್ಲೊಂದ್ ಯಾವ್ದೋ ನಡೀತಿದೆ ಅರೇಂಜ್ ಮ್ಯಾರೇಜ್ ಅಂದ್ರು. ಭಾರಿ ಅವ್ರಿ ಅಣ್ಣ. ಮತ್ತೊಂದು ಕೇಳ, ಮತ್ತೊಂದು ಪ್ರಶ್ನೆ ಉಂಟು ನಿಮ್ಗೆ, ಇದಕ್ಕೆಲ್ಲ ಸರಿ ಆನ್ಸರ್ ಕೊಡ್ತೀನಿ. ನೀವು ಯಾವಾಗಾರು ಇಲ್ಲಿ ತನಕ ಅಪ್ಪನ ಕಿಸಿ ದುಡ್ಡು ಕದ್ದೀರೆ?
ಕದನ ಕದನ.
ಕದೀರೆ? ಎಷ್ಟು ರೂಪಾಯಿ?
10-20 ರೂಪಾಯಿ.
ನೋಡಿ, ನಿಮ್ಮೆಲ್ಲ ದುಡ್ಡು ಕದ್ದಾನೆ ಅಂಬ್ರು, ನೋಡಿ ನೋಡ್ಕೊಳ್ಳಿ. ನಿಮ್ಗೆ ಗೊತ್ತಿದ್ದ ಅವಾಗ ಕಿಸಿಂದ 60 ರೂಪಾಯಿ 100 ರೂಪಾಯಿ ಇದ್ದಿಲ್ಲ, ಇದೀಗ ನಿಮ್ದೇ ಕೆಲಸ. ಇಲ್ಲಿ ಕೇಳ, ಹೇಳು ಕೇಳ, ನೀನಾರು ಕೇಳ, ನನ್ ಮಾತು ಸ್ವಲ್ಪ ಕೇಳಿ ಫಸ್ಟ್, ನನ್ ಮಾತು ಕೇಳಿ. ಎಲ್ಲ ಓಡತ್ರ ಇಲ್ಲಿ ಬರ್ರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಲವ್ ಮ್ಯಾರೇಜ್ ಆದ್ರೆ ಒಳ್ಳೇದು, ಅರೇಂಜ್ ಮ್ಯಾರೇಜ್?
ನಂಗ್ ಗೊತ್ತಿಲ್ಲ ಮಾರ್ರೆ, ಲವ್ ಮಾಡಿ ಲವ್ ಮಾಡಿ.
ಸಿಂಗಲ್ ಸಿಂಗಲ್ ಬೆಸ್ಟ್, ಎರಡು ಬೇಡ.
ಸಿಂಗಲ್
ಎಂತಕ್ಕೆ?
Money problem.
ಇದು ಮನಿ ಪ್ರಾಬ್ಲಮ್ ಹಂಗಾರೆ ಸಿಂಗಲ್ ಆಗಿರ್ತಾ ಇಲ್ಲ, ಮಠಕ್ಕೆ ಹತ್ರ
ಮನಿ. ಮಠ
ಏನೋ ಬೇಕಲ್ಲ, ನೆಕ್ಕ ತಿರುಗೋಕೆ ಹಿಡ್ಕ ತಿರುಗೋಕೆ ಬ್ಯಾರನ್ ಕಾಣ್ತಿದ್ದ ಹೊಟ್ಟೆಯಲ್ಲಿ ಉರ್ಕಂದಲ್ಲ ಬೇಡಲ್ಲ.
ಬಾತ್ ಸಹಿ.
ಲಾಸ್ಟ್ಗೆ ಲವ್ ಅರೇಂಜ್ ಎರಡರ ಒಂದ್ ಹೇಳ್ಬಿಡಿ. ನೀ ಸಿಂಗಲ್ ತಗೊಂಬಂದ್ರೆ ನಂಗೆ ಬಾರ ರಗಳೆ ಆಗ್ತದೆ.
Arrange marriage.
ಎಂತಕ್ಕೆ ಲವ್ ಎಂತಕ್ಕೆ ಬೇಡ, ಅದೊಂದು ಕಾರಣ ಹೇಳು.
ಮದ್ವೆಗಿಂತ ಮೊದ್ಲೇ ಜಾಸ್ತಿ ಖರ್ಚಾಗ್ಬಿಡುತ್ತೆ ಲವರ್.
ಲವ್ ಅರೆ
ಇಂಥ ಜನ ಎಲ್ಲಿ ಸಿಗ್ತಾರೆ? ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ.
ಕಂಡೆ ಸರಿ, ಇದೊಂದ್ ಸರಿ ಅದೇ ಖರ್ಚಾಗ್ಬೋದು. ನಾವ್ ಇಟ್ಕೊಂಡ್ 10 ರೂಪಾಯಿ, ಅದು ಹೊರದ್ರೆ ಮತ್ತೆ ದೋಸನ್ಗೆ 1000 ರೂಪಾಯಿ ಮತ್ತೆ ಸಾಲ ತಗೊಂಬ ಹಂಗಾರ ಕತಿ.
ಮಾಡ್ತೇವೆ ಕ್ವಶನ್ ಕೇಳ್ಬೋದು. ನೀವಿಬ್ರು ಬ್ರದರ್ ಸಿಸ್ಟರ್? ಕದಿಲಿಲ್ಲ. ಕದಿಲಿಲ್ಲ? ಇಲ್ಲ. ಎಂತಕಂದ್ರೆ ಮನೆ ಘನ ದುಡ್ಡು ಕೊಡ್ತಾರೆ ಕಾಣ್ತದೆ. ಹಾ.
ಕದಿಲ್ಲ. ದುಡ್ಡು ಎಂತ? ದುಡ್ಡು ಎಂತ?
ದುಡ್ಡು ದುಡ್ಡು ಎಂತ ಕೇಳ್ತಾನೆ ಶಿವ? ದುಡ್ಡು ಎಂತಕ್ಕೆ ಅಂದ್ರೆ ನೀನು ದುಡ್ಡಿಂದ ಬರ್ತೀನಿ ನೀನು.
ದುಡ್ಡು ಲಕ್ಷ್ಮಿ ಇದ್ದಂಗಪ್ಪ. ಲಕ್ಷ್ಮಿ ಇದ್ರೇನೆ ಪ್ರಪಂಚದಲ್ಲಿ ಖುಷಿಯಾಗಿರೋಕ್ ಸಾಧ್ಯ.
ಹೆಸರು?
ಕವನ.
ಕವನ. ನೀವು ಒಂದ್ ವೇಳೆ ಮನೆ ಕೆಲಸ ಮಾಡದಿದ್ರೆ ನಿಮ್ ಮನೆಗೆ ಮನೆಯವರು, ಅಮ್ಮ ಅವರೆಲ್ಲ ಎಂಟ್ರಲ್ಲಿ ಹಳ ತಗೋ ಹೊಡಿತಾರೆ?
ಕೆಲಸನೇ ಮಾಡು, ಕೆಲಸನೇ ಮಾಡು.
ಕೆಲಸ ಮಾಡಿದ್ರೆ ನಡೀತದೆ. ಊರ್ ಕಡೆ ಹೆಣ್ಮಕ್ಳೆಲ್ಲ ಕೆಲಸ ಮಾಡಿದ್ರೆ ಹಿಡ್ಕೊ ಹೊಡಿತಾರಲ್ಲ ಹಿಡಿ ಕುಂಟಾಗಿ ಅವರ ಅಮ್ಮ ಅದು ಇದು. ನಿಮ್ಮ ಮನೆಗೆ ಅಂತೇನಿಲ್ಲ, ನೀವು ಕೆಲಸ ಮಾಡಿದ್ರೆ ನಡೀತದೆ. ಇವ್ರ ಲೈಫ್ ಬೆಸ್ಟ್ ಅಂತ ಕಾಣಿಸ್ತದೆ ನಂಗೆ. ಈಗಿನ ಕಾಲದ ಮಕ್ಳು ಹೇಳ್ಬೇಕಂದ್ರೆ ಲವ್ ಮ್ಯಾರೇಜ್ ಆಗಿ ಅಂತ ಹೇಳ್ತಾರೆ ಅಥವಾ ಅರೇಂಜ್ ಮ್ಯಾರೇಜ್ ಆಗಿ ಅಂತ?
ಅಲ್ಲ, ಅರೇಂಜ್ ಮ್ಯಾರೇಜ್ ಆಗಂತಾರೆ. ಆರು ಅವ್ರು ಲವ್ ಮಾಡ್ತಾ ಇರ್ತಾರೆ, ಎಂತ ಮಾಡೋದು?
ये बड़ी अच्छी बात कही आप।
ಈಗ ಸುಮಾರು ಲವ್ ಮಾಡ್ಕೊಂಡು ಕಿತ್ತಾಡ ಇದೆಲ್ಲ ಆಗಂದ್ರೆ ಅದಕ್ಕೋಸ್ಕರ ಅರೇಂಜ್ ಮ್ಯಾರೇಜ್ ಒಳ್ಳೆ.
ಹೌದು. ಅರೇಂಜ್ ಮ್ಯಾರೇಜ್ ಒಳ್ಳೇದು.
ಗೈಸ್, ಈ ಅಣ್ಣನ್ ಟೂರಿಸ್ಟ್ ಬಸ್ ತೋರಿಸ್ತೆ ನಿಮ್ಗೆ. ಏನೇ ಮದುವೆ ಫಂಕ್ಷನ್ ಅಥವಾ ಯಾವುದೇ ಒಂದು ಪ್ರೋಗ್ರಾಮ್ಗೆ ಬಸ್ ಬೇಕಾದಲ್ಲಿ ಇವ್ರನ್ನ ಸಂಪರ್ಕಿಸಿ.
ಹೆವಿ ಲಕ್ಸುರಿ ಉಂಟು, ಮತ್ತೆ ಪುಷ್ಪಕ್ ಉಂಟು, ಮತ್ತೆ AC ಉಂಟು. ನೀವು ಒಂದ್ಸಲ ಪ್ರಯಾಣ ಮಾಡಿ ಅದ್ರಲ್ಲಿ ಸುಖಕರ ಏನೆಲ್ಲ ನೋಡಿ.
ಗೈಸ್, ಈ ವಿಡಿಯೋ ಮಾಡೋ ಕಾಲದಲ್ಲಿ ಮುಖ ಎಲ್ಲ ಕರ್ರೀತಾಗೋಯ್ತು. ಸಾಯ್ಲಿ, ಇವ್ರು ಬಂದವರೆಲ್ಲ ಒಳ್ಳೆ ಮಾತಾಡ್ತಾರಿಲ್ಲ, ಖುಷಿ ಆಗ್ತದೆ. ಇವ್ರು ಬಂದರೆ ಓಡೋಣ ನಮ್ಗೆ ಆಯ್ತು. ನಾನು ಇಟ್ಟೋದ್ರಿ ಬಿಸಿಲು ಇತ್ತು ಮಾಡ್ತೀನಿ ಆಗತ್ತೆ ಸಾಯ್.